ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಇಡ್ಲಿಗೆ ಬೇಳೆ ಬಳಸದೇ ಸಾಂಬಾರು ಮಾಡ್ತಾ ಇದ್ದೀನಿ. ಯಾವ ಥರ ಮಾಡ್ತೀನಿ ಅಂತೇಳಿ ಈ ವಿಡಿಯೋನ ನೀವು ಎಂಡ್ವರೆಗೆ ನೋಡಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಮೊದಲ ಕುಕ್ಕರ್ ಕೂಡ ಇಟ್ಟೇನಿ ರೀ ಕಾಯಕ. ಇವಾಗ 2 ಟೊಮೆಟೊ ಮತ್ತು ಒಂದು 2 ಈರುಳ್ಳಿ ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಇಷ್ಟು ಇವು 3 ಪದಾರ್ಥಗಳನ್ನು ಕುಕ್ಕರ್ದಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ 1.5 ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಎಲ್ಲ ಕುಕ್ಕರ್ ಮತ್ತೆಲ್ಲ ಪೂರ್ತಿ ಎಲ್ಲ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಆಗ ಸ್ವಲ್ಪ ನಾವು ಇದನ್ನು ಕುದಿಸೋ ಸಂಬಂಧ 1 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಎಣ್ಣೆ ಮತ್ತು 1 ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಇಷ್ಟನ್ನು ಹಾಕಿ ಒಂದು 4 ವಿಶಿಲನ್ನು ಕೂಗಿಸ್ಕೊಂಡ್ರೆ ಸಾಕ್ರಿ. ಪೂರ್ತಿ ಸಾಫ್ಟ್ ಆಗಬೇಕು. ತುಂಬಾ ಬೇಗನೆ ಆಗ್ತೈತ್ರಿ ಮತ್ತು ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿರ್ತೈತ್ರಿ. ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ. ನನಗಂತೂ ತುಂಬಾ ಇಷ್ಟ ರೀ ಇದು ಸಾಂಬಾರು. ಅದೇ ಬೇಳೆ ಹಾಕಿ ಕೂಡ ನೀವು ಮಾಡ್ಕೋಬೋದು, ಬಟ್ ಅದ್ರದ್ದು ಟೇಸ್ಟ್ ಬೇರೆ, ಇದು ಜಸ್ಟ್ ಈರುಳ್ಳಿ ಮತ್ತು ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದು ಟೇಸ್ಟನ್ನು ಬೇರೆ ರೀ. ಇವಾಗ ಇದು 4 ವಿಸಿಲ್ ಕೂಗಲ್ರಿ. ತುಂಬ ಡಿಫ್ರೆಂಟ್ ಆಗಿದಾವೆ ರೀ ಸಾಂಬಾರುಗಳ. ಯಾವಾಗಲೂ ಪ್ರತಿ ಸರಿ ಒಂದೊಂದು ಟ್ರೈ ಮಾಡ್ಕೋತ ಇರ್ಬೇಕು ರೀ. ಯಾವುದೇ ನಮ್ಗೆ ಯಾವುದು ಟೇಸ್ಟ್ ಮಸ್ತ್ ಕೊಡ್ತೈತ್ಲೆ ಅದನ್ನು ಯಾರಾದರೂ ಬಂದಾಗ ಕೂಡ ನಾವು ಟ್ರೈ ಮಾಡಿ ಅವ್ರಿಗೆ ಕೂಡ ತೋರಿಸ್ಬೋದು ರೀ. ಈಗ ನೋಡಿರಿ, 4 ವಿಶಿಲ್ ಕೂಡ ಆಯ್ತು ರೀ. ಸ್ವಲ್ಪ ಆರದ ಬಳಿಕ ಕುಕ್ಕರ್ ಬಾಯಿ ತೆಗೀರಿ. ಇವಾಗ ಇದನ್ನು ಪೂರ್ತಿ ಏನು ಮಾಡ್ಬೇಕಂದ್ರೆ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಸ್ವಲ್ಪ ನೋಡಿರಿ, ಈ ಥರಲ್ಲೇ ಸ್ಮ್ಯಾಶ್ ಮಾಡ್ಕೋತೇನೆ. ಯಾವಾಗಲೂ ನಾವು ಬೇಳೆಗೆ ಕುಕ್ಕರ್ ಹಚ್ಬೇಕಾದ್ರೆ ಜಾಸ್ತಿ ನೀರು ಹಾಕಬಾರ್ದ್ರಿ. ಎಲ್ಲ ಅದು ಸೀಟಿ ಏನು ವಿಶಿಲ್ ಏನು ಕೂಗ್ತೈತಿರಲ್ಲ ಎಲ್ಲ ಹೊರಗೆ ಬರಕ್ಕೆ ನಿಲ್ತೈತಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು ಮತ್ತು ಆದಷ್ಟು ನೀರನ್ನು ಸ್ವಲ್ಪ ಕಡಿಮೆ ಹಾಕೋದ್ರಿ. ಇವಾಗ ಬರ್ರಿ, ಪೂರ್ತಿ ಸ್ಮ್ಯಾಶ್ ಮಾಡಿ ಒಂದು ಕಡೆ ಇಟ್ಕೊಂಡೇನಿ. ಈಗ ಒಗ್ಗರ್ಣೆ ತಯಾರು ಮಾಡ್ಕೊಂಡ್ರಿ. ಇದಕ್ಕೆ ಜಾಸ್ತಿ ಏನು ಪದಾರ್ಥ ಹತ್ತಂಗಿಲ್ಲ ರೀ. ಎಣ್ಣೆ ಕೂಡ ಕಾಯಿಲ್ರಿ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಬೇಕು. ಆಗ ಬೆಳ್ಳುಳ್ಳಿ ಕೂಡ ನಾನು ಸ್ವಲ್ಪ ಸಿಪ್ಪೆ ಎಲ್ಲ ಮೇಲ್ಗಡೆ ತೆಗೆದ್ಬಿಟ್ಟೆ, ಅದನ್ನು ಕೂಡ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ ರೀ. ಕರಿಬೇವು ಕೂಡ ಹಾಕೇನಿ ರೀ. ಈಗ ಸ್ವಲ್ಪ ಫ್ರೈ ಆಗಲ್ರಿ. ಇದಕ್ಕೆ ನಾನು ಸ್ವಲ್ಪ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಪೌಡ್ರು ಮತ್ತು ಒಂದು ಸ್ವಲ್ಪ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಖಾರ ನೋಡ್ಕೊಂಡನ ಹಾಕ್ರಿ. ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಹಾಕೇನ್ರಿ. ಇವಾಗ ಏನು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ರಲ್ಲ ಟೊಮೆಟೊ ಮತ್ತು ಈರುಳ್ಳಿನ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಂಬಾರು ಪೌಡ್ರ್ ಮನೆಯಲ್ಲಿ ತಯಾರು ಮಾಡಿದ್ದೇನೆ, ಅದನ್ನು ಒಂದು ಅರ್ಧ ಟೀ ಸ್ಪೂನ ಹಾಕ್ತಾ ಇದ್ದೀನಿ. ನೀವು ಸ್ವಲ್ಪ ಸಾಂಬಾರುಗಳು ಕೂಡ ನೀವು ಇನ್ನೊಂದು ಸ್ವಲ್ಪ ಮಸಾಲೆ ಬೇಕಾತಂದ್ರೆ ಕೂಡ ನೀವು ಹಾಕೋಬೋದು. ಕೊತ್ತಂಬರಿ ಪೌಡ್ರು, ಜೀರಿಗೆ ಪೌಡ್ರು ಅದು ಎಲ್ಲ ಸ್ವಲ್ಪ ನಾನು ನಮ್ಮ ಮನೆಯಲ್ಲಿ ಮಾಡಿದ ಮಸಾಲೆ ಪೌಡ್ರ್ ಏನಿತ್ತಲ್ಲ ಅದನ್ನೊಂದು ಸ್ವಲ್ಪ ಹಾಕೇನ್ರಿ. ಇದಕ್ಕೆ ಇನ್ನೊಂದು ಪದಾರ್ಥ ಹಾಕ್ಬೇಕ್ರಿ. ಇದು ಸಾಂಬಾರ್ಗೆ ಮೇನ್ ಅದ ರೀ. ಅದು ಏನಂತೇಳಿ ತೋರಿಸ್ತೇನೆ ಬರ್ರಿ. 2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೇನ್ರಿ. ನೀರು ಕೂಡ ಹಾಕಿ ನೋಡ್ರಿ, ಈ ಥರ ಒಂದು ಸ್ವಲ್ಪನೂ ಗಂಟು ಇಲ್ದಂಗೆ ಕಲಿಸಿ ಇಟ್ಕೋಬೇಕ್ರಿ. ಇದನ್ನು ಕೂಡ ಇವಾಗ ಹಾಕ್ತಾ ಇದ್ದೀನಿ. ನಾವು ಇದು ಕಡಲೆ ಹಿಟ್ಟನ್ನು ಈ ಥರ ಮಾಡಿ ಹಾಕೋದ್ರಿಂದ ನೀವು ಎಷ್ಟು ಬೇಕಾಟ ಸಾಂಬಾರ್ಗೆ ನೀರು ಹಾಕಿದ್ರು ಕೂಡ ಸಾಂಬಾರು ಗಟ್ಟಿನೇ ಇರ್ತೈತಿ. ಹೋಟೆಲ್ದಾಗೆಲ್ಲ ಕೂಡ ಇದನ್ನು ಬಳಸ್ತಾರ್ರಿ. ಇದಕ್ಕೆ ನಿಮಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ನೀವು ಹಾಕ್ರಿ. ಜಾಸ್ತಿ ಸಾಂಬಾರು ಇಡ್ಲಿಗೆ ಹೆಂಗಂದ್ರೆ ಒಂದು ಸ್ವಲ್ಪ ತಿಳುವ ಬೇಕ್ರಿ, ಭಾಳ ಗಟ್ಟಿ ಆದ್ರೆ ನಡೆಯಂಗಿಲ್ಲ ಸಾಂಬಾರ್ಗೆ. ನೋಡ್ರಿ, ಇಷ್ಟು ನೀರು ಹಾಕೇನ್ರಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪಷ್ಟು ಹಾಕ್ಬೇಕ್ರಿ. ಉಪ್ಪಷ್ಟು ಹಾಕಿದ ನಂತರ ಇದನ್ನೇನು ನಾವು ಕಡ್ಲಿ ಹಿಟ್ಟು ಹಾಕೇವ್ರಲ್ಲ ಈಗ, ಅದಕ್ಕೆ ಒಂದು 5 ನಿಮಿಷ ಚಂದಂಗೆ ಸ್ವಲ್ಪ ಮೀಡಿಯಮ್ ಉರಿ ಒಳಗಿಟ್ಟು ಕುದಿಸ್ರಿ. ಮತ್ತು ಚೆನ್ನಾಗಿ ಕುದಿಸ್ಬೇಕ್ರಿ. ಎಷ್ಟು ನೀವು ಚಂದ ಕುದಿಸ್ತೀರಲ್ಲ ಅಷ್ಟು ಸಾಂಬಾರು ಮಸ್ತ್ ಪಕ್ಕಿ ಆಗ್ತೈತಿ. ಇನ್ನೂ ಒಂದು ಬಿಟ್ಟೇವ್ರಿ, ಅದು ಏನಂದ್ರೆ ಕೊತ್ತಂಬರಿ ರೀ. ಲಾಸ್ಟಕ್ಕೆ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಇನ್ನು ಕುದಿಯಾಕ ಬಿಟ್ಬಿಡುಣ್ರಿ. ಯಾವಾಗಲೂ ಸಾಂಬಾರು ಯಾವುದೇ ಸಾಂಬಾರು ಮಾಡ್ರೆ ಕೂಡ ಒಂದು ಸ್ವಲ್ಪ 5ರಿಂದ ಒಂದು 8 ನಿಮಿಷ ತಕರೆ ಚಂದ ಮೀಡಿಯಮ್ ಉರಿ ಇಟ್ಟು ಸಣ್ಣ ಉರಿ ಇಟ್ಟು ಕುದಿಸ್ಬೇಕ್ರಿ. ಎಷ್ಟು ಕುದಿಸ್ತೀರಿ ಅಷ್ಟು ಮಸಾಲೆ ಎಲ್ಲ ಕೂಡ ಒಂದೇ ಕಡೆ ಅಂದ್ರೆ ಒಂದೇ ರೀತಿಯಿಂದ ಹದ ಆಗ್ತೈತ್ರಿ ಸಾಂಬಾರಕ್ಕೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು ರೀ, ಟ್ರೈ ಮಾಡಿರಿ.